ಹಲೋ, ನಮಸ್ಕಾರ. Welcome back to Padma's Eco Vibe YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರೋ ಒಬ್ರು ಫ್ರೆಂಡು ನನಗೆ ಮಲೆನಾಡಿನ ಹಳ್ಳಿ ಸೊಗಡಿನ ಕಷಾಯಗಳ ಬಗ್ಗೆ ಅಥವಾ ಅಡಿಗೆಗಳ ಬಗ್ಗೆ ಪರಿಚಯ ಮಾಡಿಕೊಡಿ ಅಂತ ಕೇಳಿದ್ರು. ಡೆಫಿನೆಟ್ಲಿ ನನಗೆ ಏನಾದರೂ ಒಂದು ಹೊಸದಾಗಿರುವಂಥ ರೆಸಿಪೀಸ್ಗಳು ಮಲೆನಾಡಲ್ಲಿ ನನಗೆ ಗೊತ್ತಾದ ತಕ್ಷಣ ತಕ್ಷಣ ಪಿಕ್ ಮಾಡಿ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ, ಆಯಿತಾ? ಆ್ಯಂಡ್ ಇವತ್ತಿಂದ ನಾನು ಕಷಾಯದ ಸಿರೀಸ್ನ ಶುರು ಮಾಡ್ತಾ ಇದ್ದೀನಿ. ಮಲೆನಾಡಿನ ಕಷಾಯ ಅಂತ ಹೇಳಾರೆ ನನಗೆ ಕೆಲವೊಂದು ಕಷಾಯಗಳ ಗೊತ್ತು, ಅದನ್ನ ನಾನು ವಿಡಿಯೋಸ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಎಷ್ಟಿ ಜ್ಯೇಷ್ಠ ಮಧುವಿನ ಕಷಾಯದೊಂದಿಗೆ ಶುರು ಮಾಡ್ತಾ ಇದ್ದೀನಿ, ಆಯ್ತಾ? ನಮಗೆಲ್ಲ ಜ್ವರ ಇದ್ದಾಗ ಚಿಕ್ಕೋರಲ್ಲಿ ಇದನ್ನ ಮೂರ್ನಾಲ್ಕು ಬಾರಿ ಕುಡಿಸ್ತಾ ಇದ್ರು. ಇದಾಗಿಯೂ ಕಡಿಮೆ ಆಗಿಲ್ಲ ಅಂದಾಗ ನಾವು ಹಾಸ್ಪಿಟಲ್ಗೆ ಹೋಗ್ತಾ ಇದ್ವಿ ಜ್ವರ ಬಂದಾಗ. ಸೊ ಎಷ್ಟಿ ಮಧುವಿನ ಕಷಾಯ ಇವತ್ತು ಅಂದ್ರೆ ಜ್ಯೇಷ್ಠ ಮಧುವಿನ ಕಷಾಯ. ಇವಾಗ ಮಳೆಗಾಲ ಆಗಿರೋದ್ರಿಂದ ಕಷಾಯದ ಅವಶ್ಯಕತೆ ತುಂಬಾ ಇರುತ್ತೆ ಎಲ್ರಿಗೂ. ಮಕ್ಕಳಲ್ಲಂತೂ ತುಂಬಾ ಜ್ವರ, ಕೆಮ್ಮು, ಶೀತ, ನೆಗಡಿ ಇಂಥದ್ದೆಲ್ಲ ಹೆಚ್ಚು. ಹಾಗಾಗಿ ಇದು ಹೆಲ್ಪ್ಫುಲ್ ಆಗಿರುವಂತ ವಿಡಿಯೋ. ಏಳು ದಿನಗಳವರೆಗೆ ಏಳು ತರಹದ ಕಷಾಯವನ್ನ ಮಾಡ್ತಾ ಇದ್ದೀನಿ. So let's get started. ಯಾರಿಗಾದ್ರೂ ಇನ್ನೂ ಚೆನ್ನಾಗಿರುವಂತ ಕಷಾಯದ ರೆಸಿಪಿ ಗೊತ್ತಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ, so that I get to know. Okay, let's get started.
So ಮೊದಲಿಗೆ ಇಲ್ಲಿ ನಾನು ಒಂದು ಇಂಚು ಹಸಿ ಶುಂಠಿಯನ್ನು ತೊಗೊಳ್ತಾ ಇದ್ದೀನಿ. ಒಬ್ಬರಿಗೆ ಮಾಡ್ಕೊಳ್ತಾ ಇರೋದ್ರಿಂದ ಹಸಿ ಶುಂಠಿ ಒಂದು ಇಂಚು ತೊಗೊಂಡಿದ್ದೀನಿ. ಹಾಗೆ ಒಂದು ಇಂಚು ಎಷ್ಟಿಯನ್ನು ತೊಗೊಳ್ತಾ ಇದ್ದೀನಿ, ಎಷ್ಟಿ ಮಧು. ಇದು ಎಲ್ಲ ಕಡೆ ಸಿಗತ್ತೆ ಆಯಿತಾ, ಗ್ರಂಥಿಗೆ ಅಂಗಡಿಗಳಲ್ಲಿ, ಹೊರಗಡೆ ನೀವು ಸಿಟಿನಲ್ಲೂ ಕೂಡ ಇದು ಸಿಗತ್ತೆ, ಅವೈಲೇಬಲ್ ಇರುತ್ತೆ. ಸೊ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಕೂಡ ಪುಡಿ ಕೂಡ ಇದರ ಪುಡಿ ಕೂಡ ಲಭ್ಯ ಇರುತ್ತೆ, ಕೇಳಿ ನೀವು ತೊಗೊಳ್ಬೋದು. ಇದಕ್ಕೆ ಒಂದು ಮೂರು ಎಲೆ ತುಳಸಿಯ, ಬಿಳಿ ತುಳಸಿ ಎಲೆಗಳನ್ನು ತೊಗೊಂಡಿದ್ದೀನಿ ಆಯಿತಾ. ಇದನ್ನು ಒಂದು ನೀರಿಗೆ, ಎರಡು ಗ್ಲಾಸು ನೀರಿಗೆ ಇದನ್ನು ಹಾಕ್ಕೊಳ್ಳೋದು. ಇದನ್ನು ಒಂದು ಗ್ಲಾಸ್ ಆಗೋವರೆಗೂ ಕುದಿಸ್ಬೇಕಾಗತ್ತೆ. ಹಾಗಾಗಿ ಒಬ್ಬರಿಗೆ ಮಾಡೋದಾದರೆ ಇಷ್ಟು ಪ್ರಮಾಣದಲ್ಲಿ ತೊಗೊಳ್ಬೋದು. ಹಸಿ ಶುಂಠಿಯನ್ನು ಸ್ವಲ್ಪ ಜಜ್ಜಿ ನೀರಿಗೆ ಸೇರಿಸೋಣ, ಹಸಿ ಶುಂಠಿ ಮತ್ತು ಎಷ್ಟಿಯನ್ನು, ಯಾಕಂದರೆ ಅದರ ಅಂಶ ಚೆನ್ನಾಗಿ ನೀರಿನಲ್ಲಿ ಬಿಟ್ಕೊಳ್ಳಿ ಅನ್ನೋ ಕಾರಣಕ್ಕೆ ಇದನ್ನು ಈ ಥರ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಡಿಮೆ ಉರಿಯಲ್ಲಿ ಒಂದು ಸ್ವಲ್ಪ ಹೊತ್ತು ಇದನ್ನು ಕುದಿಸೋಣ ಆಯಿತಾ. ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಅದರ ಎಲ್ಲ ಒಳ್ಳೆಯ ಪ್ರಮಾಣ ಅದರಲ್ಲಿ ಬಿಟ್ಕೊಳ್ಳುತ್ತೆ ಚೆನ್ನಾಗಿ. ತುಳಸಿ ಅಥವಾ ತುಳಸಿ ಹಸಿ ಶುಂಠಿ ಏನು ಎಷ್ಟಿ ಮಧು ಇದೆಯಲ್ಲ, ಇದರ ಅಂಶ ಚೆನ್ನಾಗಿ ನೀರಿನಲ್ಲಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ನೋಡಿ, ಒಂದು ಹತ್ತು ನಿಮಿಷ ಕುದಿಸ್ಬೋದು. ಎಷ್ಟಿ ಮಧು ಹೇಗಂದರೆ, ಇದು ಕಿಡ್ನಿ ಮತ್ತು ಹೃದಯದ ಸಮಸ್ಯೆ ಇರೋರು ತಗೊಳ್ಬಾರ್ದು. ಬಿ ಪಿ ಮತ್ತು ಡಯಾಬಿಟೀಸ್ ಇರೋರು ಕೂಡ ಇದನ್ನು ಸೇವನೆ ಮಾಡಬಾರ್ದು ರೆಗ್ಯುಲರ್ ಬೇಸಿಸ್ ಮೇಲೆ. ಯಾವಾಗಾದರೂ ತುಂಬ ಜ್ವರ ಅಥವಾ ಶೀತ, ನೆಗಡಿ, ಕೆಮ್ಮು ಆದಾಗ ಅಪರೂಪಕ್ಕೊಮ್ಮೆ ಕುಡಿಯೋದ್ರಿಂದ ಯಾವುದೇ ಸಮಸ್ಯೆ ಆಗೋದಿಲ್ಲ. ಆ್ಯಂಡ್ ಯಾವುದೇ ಕಷಾಯನ ನೀವು ಸೇವನೆ ಮಾಡೋದಾದರೂ ಅಷ್ಟೇನೆ, ಖಾಲಿ ಹೊಟ್ಟೆನಲ್ಲಿ ಕಷಾಯಗಳ ಸೇವನೆ ನಿಷಿದ್ಧ ಆಯುರ್ವೇದದಲ್ಲಿ. ಹಾಗಾಗಿ ಊಟದ ನಂತರದ ನಂತರವೇ ಕಷಾಯವನ್ನು ಸೇವನೆ ಮಾಡಬೇಕು. ಅದು ಒಳ್ಳೆಯ ನಿಮಗೆ ಏನು ಆರೋಗ್ಯಕ್ಕೆ ಏನು ಬೇಕೋ ಅದನ್ನು ಕಷಾಯ ನಿಮ್ಮ ದೇಹಕ್ಕೆ ಒದಗಿಸಿ ಕೊಡುತ್ತೆ ಆ ಥರ ಕುಡಿಯೋದ್ರಿಂದ. ಸೊ ಏನು ನಾನು ಹತ್ತು ನಿಮಿಷ ಕುದಿಸಿದ್ದನ್ನು ಎರಡು ಗ್ಲಾಸಿಗೆ ಶೋಧಿಸ್ಕೊಂಡು ಎರಡು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಅರ್ಧ ಭಾಗ. ಇದನ್ನು ಎರಡು ರೀತಿ ಸೇವನೆ ಮಾಡ್ಬೋದು. ಅದಕ್ಕೆ ಇದಕ್ಕೆ ಒಂದು ಗ್ಲಾಸಿಗೆ ನಾನು ಸ್ವಲ್ಪ ಏನು ಆರ್ಗ್ಯಾನಿಕ್ ಜಾಗ್ರಿ ಅಂದರೆ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಇದು ಸಾವಯವ ಬೆಲ್ಲ, ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಮ್ಮನೆಯಲ್ಲಿ ನಾವು ಸ್ವಲ್ಪ ಏನು ಜೋನಿ ಬೆಲ್ಲವನ್ನು ಉಪಯೋಗಿಸ್ತೀವಿ ಆಯಿತಾ. ನನಗೆ ಇದು ಎಲ್ಲರಿಗೂ ಸಿಗೋದ್ರಿಂದ ಈ ಬೆಲ್ಲವನ್ನು ಹಾಕಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಎರಡೂ ಗ್ಲಾಸಿಗೂ ಸ್ವಲ್ಪ ಬೆಲ್ಲವನ್ನು ಸೇರಿಸ್ದೆ. ನಿಮಗೆ ಬೇಕಿದ್ದರೆ ಜೇನುತುಪ್ಪವನ್ನು ಹಾಕ್ಕೊಳ್ಬೋದು. ಈ ಇದಕ್ಕೆ ಸೇವನೆ ಮಾಡುವಾಗ ಜೇನುತುಪ್ಪ ಕೂಡ ಹಾಕ್ಕೊಳ್ಬೋದು. ಆದರೆ ಜ್ವರ ಇರೋರು ಜೇನುತುಪ್ಪವನ್ನು ಕುಡಿಯೋ ಹಾಗಿಲ್ಲ. ಸೊ ಒಂದು ಗ್ಲಾಸಿಗೆ ನಾನು ಒಂದು ಒಂದು ಅರ್ಧ ಗ್ಲಾಸಷ್ಟು ಬಿಸಿಯ ಹಾಲನ್ನು ಸೇರಿಸ್ಕೊಂಡೆ. ಕೆಲವೊಮ್ಮೆ ಬೆಲ್ಲ ಮತ್ತು ಹಾಲು ಸೇರಿದಾಗ ಹಾಲು ಒಡೆದೋಗ್ಬಿಡತ್ತೆ. ಸೊ ಹಾಲನ್ನು ಬಿಸಿ ಮಾಡಿ ನಂತರದಲ್ಲೇ ಆ ನೀರಿಗೆ ಸೇರಿಸ್ಕೊಳ್ಳಿ. ಇನ್ನೊಂದು ಗ್ಲಾಸಿಗೆ ಸ್ವಲ್ಪ ನಿಂಬೆ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಏನಿದೆ ಈ ಕಷಾಯಕ್ಕೆ ನೀವು ಜೇನುತುಪ್ಪವನ್ನು ಸೇರಿಸ್ಕೊಳ್ಬೋದು, ಬೆಲ್ಲ ಸ್ಕಿಪ್ ಮಾಡಿಬಿಟ್ಟು. ನಿಂಬೆ ರಸ ಜೇನುತುಪ್ಪ ಒಂದೊಳ್ಳೆ ಕಾಂಬಿನೇಷನ್ ಆಗುತ್ತೆ. ಮತ್ತು ಯಾರಿಗೆಲ್ಲ ಗಂಟ್ಲು ಕಟ್ಟಿರ್ಕೊ ಕಟ್ಕೊಂಡಿರುತ್ತಲ್ಲ ಶೀತ ಆದಾಗ, ಅಂಥವರಿಗೆ ಆದಷ್ಟು ಬೇಗ ಒಂಥರ ಹಾಯ್ ಅನಿಸುತ್ತೆ ಈ ಥರ ಸೇವನೆ ಮಾಡೋದ್ರಿಂದ. ಟ್ರೈ ಮಾಡಿ ನೋಡಿ ಆಯಿತಾ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ.
ನನಗೆ ಮತ್ತು ಕೆಲವರು ಹೇಳ್ತಾ ಇದ್ದೀರಾ ಲಾಂಗ್ ವಿಡಿಯೋಸ್ ಮಾಡಿ, ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡಿ ಅಂತ ಹೇಳಿದ್ರಿ. ಬಟ್ ನಾನು I am waiting for my vlogging equipments. Vlogging ಎಕ್ವಿಪ್ಮೆಂಟ್ಸ್ನ purchase ಮಾಡ್ತಾ ಇದ್ದೀನಿ, ಸ್ವಲ್ಪ ಡಿಲೇ ಆಗ್ತಾ ಇದೆ. ಮತ್ತು ಮಲೆನಾಡು ಆಗಿರೋದ್ರಿಂದ ಮಳೆ ಜಾಸ್ತಿ ಇರೋದ್ರಿಂದ ಇಲ್ಲೆಲ್ಲ ಒಳಗಡೆ ಪವರ್ ಇರೋದಿಲ್ಲ. ಸೊ ತುಂಬ ಡಿಮ್ ಆಗಿರತ್ತೆ, ಅದು ಸಪೋರ್ಟ್ ಮಾಡ್ತಾ ಇಲ್ಲ ನನಗೆ ವಿಡಿಯೋ ಮಾಡಲಿಕ್ಕೆ. ಸೊ ಲೈಟ್ಸು ಆ್ಯಂಡ್ ಟ್ರೈಪಾಡ್ಸ್ ಇದನ್ನೆಲ್ಲ ಪರ್ಚೇಸ್ ಮಾಡಲಿಕ್ಕಿದೆ. So I am waiting for it. ಅದು ಎಲ್ಲ ಆರ್ಗನೈಸ್ಡ್ ಆದಮೇಲೆ ಕಂಪೋಸ್ಡ್ ಆಗಿ <laughs> professionally I will start my YouTube channel. So ಅಲ್ಲಿವರೆಗೂ ಸ್ವಲ್ಪ ಅವಾಗವಾಗ ಹಿಂಗೆ ಕೆಲವೊಂದು ವಿಡಿಯೋಸ್ನ ಮಾಡಿ ಹಾಕ್ತಾ ಇದ್ದೀನಿ ಅಷ್ಟೇ. ವಿಡಿಯೋಸ್ ಇಷ್ಟ ಆಗ್ತಿದೆ ಅಂತ ಅನ್ಕೊಳ್ತೀನಿ. ಸ್ವಲ್ಪ ಲೇಟ್ ಆಗ್ಬೋದು ರೀಚ್ ಆಗಲಿಕ್ಕೆ ಜನಕ್ಕೆ, that's okay to me. And yeah, let see how it works ಅಂತ. ಓಕೆ, ಸೊ ಈ ಕಷಾಯ ನಾನೇನು ಮಾಡಿದ್ನಲ್ಲ, ಇದನ್ನ ಡೋಸ್ ಹೆಂಗೆ ಅಂದರೆ ಮಕ್ಕಳಿಗಾದರೆ ದಿನದಲ್ಲಿ ಒಂದು ಸತಿ ಬೆಳಗ್ಗೆ ಒಂದು ಟೆನ್ ಎಮ್ ಎಲ್ ಇಂದ ಶುರು ಮಾಡಿ ಆಯಿತಾ. ಟೆನ್ ಎಮ್ ಎಲ್ ಕುಡಿಸಿ ಚೆಕ್ ಅವರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ. ಒಂದು ಅರ್ಧ ದಿನದ ನಂತರ ಮತ್ತೆ ಟೆನ್ ಎಮ್ ಎಲ್ ಕೊಡಿ ಅಷ್ಟೇ. ಆ್ಯಂಡ್ ಎರಡು ಸತಿ ಸಾಕು, ರಾತ್ರಿ ಒಂದು ಸತಿ ಬೆಳಗ್ಗೆ ಒಂದು ಸತಿ ಸಾಕು ಅವರಿಗೆ. ದೊಡ್ಡವರಾದರೆ ಮೂರು ಸತಿ ತೊಗೊಳ್ಬಹುದು. ಲಿಕೋರಿಸ್ನ ರೆಗ್ಯುಲರ್ ಬೇಸಿಸ್ ಮೇಲೆ ಕನ್ಸ್ಯೂಮ್ ಮಾಡಬೇಡಿ, ಕುಡಿಬಾರ್ದು. ಯಾರೆಲ್ಲ ಪ್ಲ್ಯಾನಿಂಗಲ್ಲಿದ್ದೀರಾ ಅವ್ರಿಗೂ ಅಷ್ಟೇ, licorice is not good. Okay, and diabetes ಇರೋರು, ಬಿ ಪಿ ಇರೋರು ಕೂಡ ಇದನ್ನು ಅವಾಯ್ಡ್ ಮಾಡಿ licorice, it is not good for them. So ತುಂಬ ಜ್ವರ ಇರಬೇಕಾದ್ರೆ ಮನೆಯಲ್ಲಿ ಜಸ್ಟ್ ಹೋಮ್ ರೆಮಿಡಿ ಅಂತ ಇದನ್ನು ಟ್ರೈ ಮಾಡ್ಬೋದು ಅಷ್ಟೇ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಇದು ಮೆಡಿಸಿನಲ್ ಪ್ರಾಪರ್ಟೀಸ್ ಇರೋದ್ರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಆಯಿತಾ. ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thanks for watching.